ಯುರೋಪಿಯನ್ನರು ಅಂದ್ರೆ ಯಾರು ಅಂದ್ರೆ ಯುರೋಪ್ ಕಾಂಟಿನೆಂಟ್ ಅಂತ ಏನ್ ಕರಿತೀವಲ್ಲ, ಯುರೋಪ್ ಖಂಡದಿಂದ ಭಾರತಕ್ಕೆ ವಲಸೆಯಾದಂತಹ ಯಾವುದೇ ಯುರೋಪ್ ಖಂಡದ ರಾಷ್ಟ್ರದ ಜನರನ್ನ ನಾವು ಯುರೋಪಿಯನ್ನರು ಅಂತನೂ ಕೂಡ ಕರಿತೀವಿ. ಹಾಗೆ ಭಾರತಕ್ಕೆ ಯುರೋಪಿಯನ್ನರು ಬಂದವ್ರು ಯಾರ್ಯಾರು ಅನ್ನೋದು ನೆನಪಿಡ್ಕೋಬೇಕು. ಪೋರ್ಚುಗೀಸರು, ಡಚ್ಚರು, ಇಂಗ್ಲಿಷರು, ಫ್ರೆಂಚರು. ಇದರಲ್ಲಿ ಇನ್ನೊಂದು ಪದ ಬಿಟ್ಟು ಹೋಗ್ಬಿಟ್ಟಿದೆ, ಡೇನರು ಕೂಡ. ನಿಮ್ಗೆ ಟೆಕ್ಸ್ಟ್ ಬುಕ್ಸ್ ಅಲ್ಲಿ ಅದಿಲ್ಲ, ಬಟ್ ಮುಂದಿನ ದಿನಗಳಲ್ಲಿ ನೀವು ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ಓದ್ಬೇಕಾದ್ರೆ ಅದು ಕೂಡ ಇಂಪಾರ್ಟೆಂಟ್ ಆಗತ್ತೆ. ಪೋರ್ಚುಗೀಸ್, ಡಚ್ಚರು, ಇಂಗ್ಲಿಷರು, ಫ್ರೆಂಚರು ಮತ್ತೆ ಡೇನರು ಈ ಭಾರತಕ್ಕೆ ಬಂದಂತ ಅತ್ಯಂತ ಪ್ರಮುಖ ಯುರೋಪಿಯನ್ಸ್. ಬೇರೆಯವ್ರು ಬಂದಿಲ್ಲ ಅಂತಲ್ಲ, ಇವರು ಭಾರತ ಇತಿಹಾಸದಲ್ಲಿ ನಮ್ಗೆ ತುಂಬಾ ಇಂಪಾರ್ಟೆನ್ಸ್ ಆಗಿ ಇವ್ರು ಸಿಗ್ತಾರೆ. ಯಾಕೆ ಅಂತಂದ್ರೆ ಇವ್ರು ಭಾರತದಲ್ಲಿ ಬಂದು ಹೋದ ನಂತರ ಇಲ್ಲಾಗಿರುವಂತಹ ಎಲ್ಲಾ ರೀತಿಯ ಬೆಳವಣಿಗೆಗಳಲ್ಲಿ ಮತ್ತು ಬದಲಾವಣೆಗಳಲ್ಲಿ ಇವರ ಪಾತ್ರ ತುಂಬಾ ಇದೆ. ಹಾಗಾಗಿ ನೆಕ್ಸ್ಟ್ ಭಾರತದಲ್ಲಿ ಬ್ರಿಟಿಷರು ಬಹಳ ದೊಡ್ಡ ಅಸ್ತಿತ್ವವನ್ನ ಇಲ್ಲಿ ಶುರು ಮಾಡ್ತಾರೆ. ಭಾರತದಲ್ಲಿ ಇವರ ಅಸ್ತಿತ್ವ ಶುರುವಾಗಿದ್ದು ದಕ್ಷಿಣ ಭಾರತ ಇತಿಹಾಸದಲ್ಲಿ ತುಂಬಾನೇ ಬದಲಾವಣೆ ಮಾಡಿದ್ರು. ಭಾರತದ ಇತಿಹಾಸಕ್ಕೆ ಇದೊಂದು ಪರಿವರ್ತನೆ ಕಾಲ. ಹಾಗಾಗಿ ಕರ್ನಾಟಕ ಯುದ್ಧಗಳು ಬರ್ತವೆ. ಪ್ಲಾಸಿ ಕದನ, ಬಕ್ಸರ್ ಕದನವನ್ನ ಮಾಡಿದ ಮೇಲೆ ದಕ್ಷಿಣ ಭಾರತ ಮತ್ತು ಬಂಗಾಳ ಪ್ರಾಂತ್ಯದಲ್ಲಿ ತಮ್ಮ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾ ಹೋದ್ರು. ಮುಂದೆ ದಕ್ಷಿಣ ಭಾರತದಿಂದ ಶುರು ಮಾಡಿ ಇಡೀ ಭಾರತವನ್ನ ಗೆಲ್ಲಲೇಬೇಕು ಅನ್ನುವಂತ ಒಂದು ಹಠದಲ್ಲಿ ಒಂದು ಯುದ್ಧಗಳನ್ನ ಮಾಡ್ತಾ ಬಂದ್ರು. ಹಾಗಾಗಿ ಸ್ಥಳೀಯವಾಗಿ ನಮ್ಗೆ ಆಂಗ್ಲೋ ಮೈಸೂರು ಯುದ್ಧಗಳು, ಆಂಗ್ಲೋ ಮರಾಠ ಯುದ್ಧಗಳು, ಆಂಗ್ಲೋ ಸಿಖ್ ಯುದ್ಧಗಳು, ಆಂಗ್ಲೋ ನೇಪಾಳ ಯುದ್ಧಗಳು, ಆಂಗ್ಲೋ ಬರ್ಮಾ ಯುದ್ಧಗಳು, ಈ ಎಲ್ಲಾ ಯುದ್ಧಗಳನ್ನ ಮಾಡಿ ಸಂಪೂರ್ಣ ಭಾರತವನ್ನ ಕಂಪ್ಲೀಟ್ ಆಗಿ ತಮ್ಮ ಅಸ್ತಿತ್ವಕ್ಕೆ ತೆಗೆದುಕೊಳ್ತಾರೆ. ಹಾಗಾಗಿ 1498ರಿಂದ ಶುರುವಾದಂತಹ ಈ ಒಂದು ಯುರೋಪಿಯನ್ನರ ಅಸ್ತಿತ್ವ ಭಾರತದಲ್ಲಿ ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೀತಾ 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 1947 ವರೆಗೆ ಭಾರತ ಸ್ವತಂತ್ರ ಹೋರಾಟ ಮಾಡುವಷ್ಟು ಮಟ್ಟಿಗೆ ಬೆಳೆದೋಯ್ತು.